ಇವತ್ತು ಬಹಳ ಸಂತೋಷ ಆಗಿದೆ. ಎಲ್ಲ ಕಡೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಏನೇನು ನಡೀತಾ ಇದೆ ಜನ ಎಲ್ಲ ನಾನು ಇದ್ದಂಥ ಇದರಲ್ಲೂ ಇತ್ತೀಚೆಗೆ ಸುಮಾರು 40 ವರ್ಷದಿಂದ ಈ ಕ್ಷೇತ್ರದಲ್ಲಿ ಇವತ್ತು ಕೆರೆಗಳು, ಇವತ್ತು ಬಾಣಾವರ ಕೆರೆ ಹೆಂಗ್ ನಡೀತದೆ ಕೆಲಸ, 14 ಕೋಟಿ ತಂದು ಕೊಟ್ಟಿದ್ದೀನಿ, 12 ಕೋಟಿ 60 ಲಕ್ಷ ವಿತೌಟ್ GST. ಇದು ಹೆಂಗ ಇದು ಅಬ್ಬಿಗೆರೆ ಕೆರೆ ನಡೀತಾ ಇದೆ, ಹೋಗಿ ಪೂಜೆ ಮಾಡಿ ಅವಲೇ ಕೊಟ್ಟಿದ್ದೀನಿ. ಮತ್ತು ಇದು ಯಾವುದು ಲಕ್ಷ್ಮೀಪುರ ಕೆರೆ ನಡೀತಾ ಇದೆ. ಮತ್ತು ಇಲ್ಲಿ ಯಾವುದು ಇದು ನೆಲಗದನಹಳ್ಳಿ ಕೆರೆ ನಡೀತಾ ಇದೆ, ನೆಲಗದನಹಳ್ಳಿ ಅದು ಹಳೆ ಕೆರೆ ಹೊಸಕೆರೆ ನಡೀತಾ ಇದೆ. ಸಾಕಷ್ಟು ಚೆನ್ನಾಗಿ ಇವತ್ತು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಬಹಳ ಸಂತೋಷ. ಇವತ್ತು ಈ ಕ್ಷೇತ್ರದಲ್ಲಿ ಏನಾಗಿದೆ, ಮೊನ್ನೆ ಗಣೇಶನ ಹಬ್ಬದಲ್ಲಿ ಯಾರಾದ್ರೂ ಇವತ್ತು ನಾವು ಜನಪ್ರತಿನಿಧಿಗಳೇ ದುಡ್ಡು ಹೋಗಿ ಜನಗಳ ಹತ್ರ ಕಲೆಕ್ಟ್ ಮಾಡಿ ಗಣೇಶನ್ ಮಾಡ್ತಾರ? ಹೋಗಿ ಇವತ್ತು ಸೇಟುಗಳ ಹತ್ರ, ವೈನ್ ಸ್ಟೋರ್ಗಳ ಹತ್ರ, ಮಾರ್ವಾಡಿಗಳ ಹತ್ರ, ಅಪಾರ್ಟ್ಮೆಂಟ್ಗಳ ಹತ್ರ, ಮನೆ ಕಟ್ಟೋರ ಹತ್ರ, ಬಿಸ್ನೆಸ್ ಡೆವಲಪರ್ಗಳ ಹತ್ರ ಇದಾ ಈ ಕ್ಷೇತ್ರ ಬೇಕಾ? ಇದು ಜನ ಶಾಪ ಆಗ್ತಾವ್ರೆ. ಏನು ಇವತ್ತು ದುಡ್ಡುಗಳು ಕಲೆಕ್ಟ್ ಮಾಡಿ ಇವತ್ತು ಇವರು ಡ್ಯಾನ್ಸ್ ಮಾಡೋಕ್ಕೋಸ್ಕರ ಇವ್ರು ಮಾಡ್ಕೊಂಡು ಈ ಥರ ಎಲ್ಲ ಇವತ್ತು ದಂಧೆ ಮಾಡ್ಕೊಂಡವ್ರು ಈ ಕ್ಷೇತ್ರದಲ್ಲಿ. ಇವಾಗೆಲ್ಲ ಇವತ್ತು ಎಲ್ಲನ ಹೋಗಿ ನೀರುಗಳು ಬರಲ್ಲ ಸರಿಯಾಗಿ, ವಾಲ್ಮ್ಯಾನ್ಗಳು ತೊಂದರೆ ಆಗಿದೆ, ಎಲ್ಲ ನೀರು ಕಡೆ ರೋಡ್ ಕಟಿಂಗಿಗೆ ಬಿಡಲ್ಲ, 40-50 ಸಾವಿರ ಕೊಡಬೇಕು, ಅವ್ನು ಬೋರ್ ಹಾಕೋಕ್ಕೆ 40-50 ಸಾವಿರ ಕೊಡಬೇಕು. ಎಲ್ಲ ಕಡೆಗೂ ಇವತ್ತು ಜನ ರೋಷೋಗಿದ್ದಾರೆ. ಇವತ್ತು ಆ ಮಟ್ಟಕ್ಕೆ ಇವತ್ತು Dasarahalli ವಿಧಾನಸಭಾ ಕ್ಷೇತ್ರ ಇವತ್ತು ನಾನು ಹೇಳೋದಲ್ಲ, ಕ್ಷೇತ್ರದ ಜನಗಳು ಹೇಳ್ತಾರೆ. ಇವತ್ತು ಯಾರು ಮುಂದೆ ಹೇಳ್ತಾ ಇಲ್ಲ ಅಷ್ಟೇನೆ, ಜನಗಳು ಇವತ್ತು ಆ ಮಟ್ಟಕ್ಕೆ ಬಂದು Dasarahalli ಇವತ್ತು ಅಧೋಗತಿಯಾಗಿ ನಿಂತದೆ. ಅದರಿಂದ ಜನ ಇವತ್ತು ತೀರ್ಮಾನ ಮಾಡ್ಕೊಂಡವ್ರೆ, ಮಾಡ್ತಾವ್ರೆ, ನೋಡ್ತಾವ್ರೆ, ಮಾತಾಡ್ತಾವ್ರೆ. ಜನ ಇವತ್ತೇನೇ ಹಿಂದೆ ಹೆಂಗೆ 5 ವರ್ಷ ಏನಿತ್ತು, ಇವಾಗ ಏನೇ ನಡೀತಾ ಇದೆ ಅಂತ ಜನಗಳಿಗೆ ಇವತ್ತೆಲ್ಲ ಅರ್ಥ ಆಗಿದೆ. ಅವತ್ತು ಜನ ನನ್ನೇನು ಕೈ ಬಿಟ್ಟಿಲ್ಲ, ಜನ ನನ್ನ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಫಸ್ಟೂ 95,000 ಮತ ಕೊಟ್ಟರು, ಮೊನ್ನೆನೂ 83,000 ಮತ ಕೊಟ್ಟರು. ಸ್ವಲ್ಪ ಹೆಚ್ಚು ಕಮ್ಮಿ ನಾನಾಗಿ ನಾನೇನೋ ಇದು ಮಾಡ್ಕೊಂಡಿರೋದೇ ಹೊರತು ಜನ ಮತ ಕೊಟ್ಟಿದ್ದಾರೆ. ಇವತ್ತು ಈ ಜನಗಳಿಗೆ ನನಗೆ ಕೆಲಸ ಆಗ್ಬೇಕು, ಈ ಕ್ಷೇತ್ರದಲ್ಲಿ ನನಗೆ ಕೆಲಸ ಯಾವ್ದಾನ ಒಂದು ಕೆಲಸ ಆಗ್ಬೇಕು ಇವತ್ತು. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಸಲ್ಲಿ ಇವತ್ತು ಸಾಕಷ್ಟು ಎಲ್ಲ ಕಡೆಯೂ ಹೇಳಿ ಕೆಲಸ ಮಾಡಿಕೊಡೋಂಥಕ್ಕೆ ಇದು ಇವತ್ತು ಬೆಳಿಗ್ಗೆ ಎದ್ರೆ ನೂರಾರು ಜನ ಮನೆ ಹತ್ರ ಇವತ್ತು ಬರ್ತಾರೆ, ಸ್ಪಂದಿಸ್ತಾ ಇದ್ದೀನಿ. ಯಾವುದೇ ಕೆಲಸಕ್ಕೆ ಇರ್ಬೋದು, ಯಾವುದೇ ನೀರು, ಮೋರಿ, ಲೈಟು, ಯಾವುದೇ ವಿಚಾರ ಬಂದರೂ ಕೂಡ ನಾನು ಸ್ಪಂದಿಸಿ ಕೆಲಸ ಮಾಡಿಕೊಡೋಂಥ ಇದು ಮಾಡ್ತಾಯಿದ್ದೀನಿ.
Dasarahalli ಯಲ್ಲಿ ನೀವು ತಂದಿರತಕ್ಕಂಥ ಅನುದಾನ ಅವತ್ತೇನು ತಡೆ ಹಿಡಿದಿದ್ರು, ಇವತ್ತು ಅದು ಉಪಯೋಗ ಆಗ್ತಾ ಇದೆ.
ಆಗ್ತಾದೆ. ಅವತ್ತು ಅಡೆತಡೆ ಮಾಡಿ ಜನಗಳಿಗೆ ಇವತ್ತು ತೊಂದರೆ ಕೊಟ್ಟರು ಅವತ್ತು, ಅದನ್ನ ಆದರೂ ಕೂಡ ಇವತ್ತು ಏನೋ ತಿಳ್ಕೊಂಡು ಜನ ಇವ್ರು ಅರ್ಥ ಮಾಡ್ಕೊಂಡಿರ್ಬೋದು, ಏನೋ ಅವತ್ತು ನಾನು ತಡೆದ್ಬಿಟ್ಟೆ ಇವತ್ತು ಒಳ್ಳೇದಾಗ್ಯದೆ ಇವತ್ತು ಅಂತ ತಿಳ್ಕೊಂಡಿರ್ತಾರೆ.
ಹ್ಮ್
ಆಗಲಿ, ಜನ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡೋಕೆ ಹೋದಾಗ ಜನನೇ ಮಾತಾಡ್ತಾರೆ, ನನಗೆ ಫೋನ್ ಮಾಡ್ತಾರೆ ಅಲ್ಲಿಂದ, ಇವತ್ತು ನೀವು ಮಾಡಿದ್ದು ನಿನ್ನೆ ಹೇಳಿದರು, ನಿನ್ನೆ ಆ ಪೂಜೆ ನೋಡಿ ನೀವು ಮಾಡೋಗಿ ಇದು ಮಾಡಿದ್ದು ತಡಾಕಿ ಇವಾಗ ಅವರೇ ಪೂಜೆ ಮಾಡೋಕೆ ಬಂದವ್ರೆ ಅಂತ ಹೇಳಿದರು.
ಹ್ಮ್
ಏನೋ ನಿಮಗೆ ಕೆಲಸ ಆಗಲಿ ಬಿಡು ಅಂದೆ ನಾನು.
ಹ್ಮ್
ಈ ಮಟ್ಟಕ್ಕೆ ಇವತ್ತು ಸಾಕಷ್ಟು ದೊಡ್ಡಣ್ಣ ಇಂಡಸ್ಟ್ರಿಯಲ್ಲು, ಇವತ್ತು KSIDC Peenya industrial area, 14 cross industrial area, ಆ ಭಾಗ ಎಲ್ಲ ಸಮಗ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ.
ನೀವು ಗಣೇಶದ್ದು ಹೇಳಿದ್ರಿ, ಜನಪ್ರತಿನಿಧಿಗಳು collection ಮಾಡಿ.
ಇವತ್ತು ಗಣೇಶನ್ಗೆ ಯಾರನ ನಾವು ಈಗ ನಾವೇ ಕೈಲಾದ ಇದ್ರೆ ಕೊಡ್ಬೇಕು, ಇಲ್ಲಾಂದ್ರೆ ಹೋಗಿ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕು.
ಹಾಂ.
ನಾವೇ ಹೋಗ್ಬಿಟ್ಟು ಎಲ್ಲ ಅಂಗಡಿಗಳಿಗೆ ಹೋಗೋದು, ಮಾರ್ವಾಡಿ ಅಂಗಡಿಗೆ ಹೋಗೋದು, ಅಪಾರ್ಟ್ಮೆಂಟ್ಗಳ ಹತ್ರ ಹೋಗೋದು, ಮನೆ ಕಟ್ಟೋರ ಹತ್ರ ಹೋಗೋದು, ವೈನ್ ಸ್ಟೋರ್ಗಳ ಹತ್ರ ಹೋಗೋದು, ದುಡ್ಡು ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಇವತ್ತು ಗಣೇಶನ ಇಕ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ನಾವು ಇದು ಬೇಕಾ? ಇದು ಜನ ಜನ ಮನೆ ಮನೆ ಮಾತಾಡ್ತಾ ಇರ್ತಾರೆ, ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ಯಾರ, ಏನು ಕೋಟಿಗಟ್ಟಲೆ ದುಡ್ಡು ಕಲೆಕ್ಟ್ ಮಾಡ್ಯಾರ ಮಾಡಿರೋದು, ಇದು ಬೇಕಾ ಇದು?
ಹ್ಞೂ ಹ್ಞೂ. ಹಾಂ ಹಾಂ.
ಹಾಂ, ಇದನ್ನ ಯಾರನ್ನ ನಾವು ಬಡವರು ಇಂಥ ಕಾಲದಲ್ಲಿ ಇಲ್ಲ ಕೈಲಾದ್ರೆ ನಾವು ಸಹಾಯ ಮಾಡ್ಬೇಕು ಮಾಡಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು. ನಾವೇ ಕಲೆಕ್ಟ್ ಮಾಡೋದು, ಎಲ್ಲರಿಗೂ ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ದುಡ್ಡು ಕೊಡಿ ಗಣೇಶನ್ಗೆ ಯಾಕೆ ಕೊಡಲ್ಲ ಅಂತ ಹೇಳ್ಕೊಂಡು ಏನು ವೈನ್ ಸ್ಟೋರ್ನವ್ರಿಗೆ, ಅಪಾರ್ಟ್ಮೆಂಟ್ನವ್ರಿಗೆ, ಬೇಕ್ರಿನವ್ರಿಗೆ, ಮನೆ ಕಟ್ಟೋರ ಹತ್ರಕ್ಕೆ ಯಾರನ್ನ ನೋಡ್ಕೊಂಡು ಮನೆ ಕಟ್ಟೋರ ಹತ್ರ ಕೆಲವ್ರು ಇರ್ತಾರಲ್ಲ ಚೇಲಗಳು ಕಳಿಸಿ ಉಸ್ಲು ಮಾಡಿಸೋದು.
ಹಾಂ ಹಾಂ ಹಾಂ.
ಇಂಥ ಕೆಲಸ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಹಾಂ.